ಮಂಡ್ಯ ನಗರದ ಶ್ರೀ ಲಕ್ಷ್ಮೀ ಜನಾರ್ದನ ದೇವಸ್ಥಾನದ ಬಳಿ ಇರುವ ಐಡಿಯಲ್ ಮಾಂಟೆಸ್ಸರಿ ಶಾಲೆಯಲ್ಲಿ ಎರಡು ದಿನಗಳ ವಿಜ್ಞಾನ ಪ್ರದರ್ಶನ ಮತ್ತು ಫನ್ ಫೇರ್ ಯಶಸ್ವಿಯಾಗಿ ನಡೆಯಿತು. ಶಾಲೆಯಲ್ಲಿ ಏರ್ಪಡಿಸಿದ್ದ ವಿಜ್ಞಾನ ಪ್ರದರ್ಶನದಲ್ಲಿ ತೊಂಬತ್ತಕ್ಕೂ ಹೆಚ್ಚು ಮಕ್ಕಳು ತಯಾರಿಸಿದ ಪರಿಕರಗಳನ್ನು ಪೋಷಕರು ಮತ್ತು ಸಂದರ್ಶಕರು ವೀಕ್ಷಿಸಿದರು. ಮಕ್ಕಳ ದಿನಾಚರಣೆ ಅಂಗವಾಗಿ ಆಹಾರ ಮೇಳ ಆಯೋಜಿಸಲಾಗಿತ್ತು. ಪೋಷಕರು ವಿವಿಧ ಬಗೆಯ ಸಸ್ಯಾಹಾರ ಮಾರಾಟ ಮಾಡಿದರು.
ಐಡಿಯಲ್ ಮಾಂಟೆಸರಿ ಶಾಲೆಯ ಮುಖ್ಯ ಶಿಕ್ಷಕರಾದ ಜಿಸಿ ಶಶಿರೇಖ ಮಾತನಾಡಿ, ಇದೇ ಮೊದಲ ಬಾರಿಗೆ ನಮ್ಮ ಐಡಿಯಲ್ ಮಾಂಟೆಸರಿ ಶಾಲೆಯಲ್ಲಿ ಮಕ್ಕಳಿಗಾಗಿ ವಿಜ್ಞಾನ ಪ್ರದರ್ಶನವನ್ನು ಏರ್ಪಡಿಸಿದ್ದೇವೆ ಎಂದರು. ನಮ್ಮ ಶಾಲೆಯಲ್ಲಿ ತೊಂಬತ್ತಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ ಮತ್ತು ಎಲ್ಲ ಮಕ್ಕಳು ಸಹ ವಿಜ್ಞಾನ ಪ್ರದರ್ಶನದಲ್ಲಿ ಪಾಲ್ಗೊಂಡು ಮಾದರಿಗಳ ಪ್ರದರ್ಶನ ಮಾಡಿದ್ದಾರೆ ಎಂದು ತಿಳಿಸಿದರು. ವಿದ್ಯಾರ್ಥಿಗಳಿಗೆ ಕಲಿಕೆಯ ಜೊತೆಗೆ ತಮ್ಮ ಪಠ್ಯಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿನ ವಿಜ್ಞಾನದ ಮಾದರಿಗಳ ತಯಾರಿಕೆಗೆ ಪ್ರೋತ್ಸಾಹ ನೀಡುವುದರಿಂದ ಅವರಲ್ಲಿ ಜ್ಞಾನಾಭಿವೃದ್ಧಿಗೆ ಹೆಚ್ಚು ಪ್ರೇರಣೆ ಸಿಗಲಿದೆ ಎಂದು ವಿವರಿಸಿದರು.
ಐಡಿಯಲ್ ಮಾಂಟೆಸರಿ ಶಾಲೆ ವತಿಯಿಂದ ಇದು ನಾವು ಫಸ್ಟ್ ಟೈಮು ಸೈನ್ಸ್ ಎಕ್ಸಿಬಿಷನನ್ನು ನಾವು ಮಕ್ಕಳಿಗೋಸ್ಕರ ಅರೇಂಜ್ ಮಾಡಿದ್ದೀವಿ. ಆ, ನಮ್ಮ ಶಾಲೆಯಲ್ಲಿ ತೊಂಬತ್ತಕ್ಕೂ ಹೆಚ್ಚು ಮಕ್ಕಳಿದ್ದಾರೆ. ಸೊ ಮತ್ತು ಪ್ರತಿಯೊಬ್ಬರು ಮಕ್ಕಳು ಈ ಒಂದು ಸೈನ್ಸ್ ಎಕ್ಸ್ಪೋನಲ್ಲಿ ತಮ್ಮ ಒಂದು ಮಾದರಿಗಳನ್ನ ಪ್ರದರ್ಶನ ಮಾಡಿ ತುಂಬ ಅತ್ಯುತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ಮತ್ತು ಈ ಒಂದು ಸೈನ್ಸ್ ಎಕ್ಸ್ಪೋನ ನಾವು ಮಕ್ಕಳಿಗೋಸ್ಕರ ಅರೇಂಜ್ ಮಾಡಿರೋ ಉದ್ದೇಶ ಏನು ಅಂತಂದರೆ, ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಮತ್ತು ಅವರಲ್ಲಿ ಇರತಕ್ಕಂಥ ಕೆಲವೊಂದು ಹಿಡನ್ ವ್ಯಾಲ್ಯೂಸ್ಗಳು, ಕೋಆಪ್ರೇಷನ್ ಇರ್ಬೋದು, ಕಮ್ಯುನಿಟಿ ಒಂದು ಗ್ರೂಪ್ ಸ್ಕಿಲ್ಸ್ಗಳು ಅವರಲ್ಲಿ ಉತ್ತಮವಾಗಲಿ, ಮತ್ತು ಮಕ್ಕಳಿಗೆ ಎಕ್ಸಿಬಿಷ್ ಅವರು ಎಕ್ಸಿಬಿಟ್ ಮಾಡೋದು, ಅವ್ರ ಟ್ಯಾಲೆಂಟನ್ನ ಏನಿದೆ ಎಕ್ಸಿಬಿಟ್, ಇದರಲ್ಲಿ ಪೋಷಕರ ಸಹ ಇದ್ದರೂ ಕೂಡ ಮಗು ಇಂಡಿಪೆಂಡೆಂಟ್ ಆಗಿ ಆ ಜಡ್ಜಸ್ ಮುಂದೆ ತಮ್ಮ ಒಂದು ಪ್ರಾಜೆಕ್ಟ್ ಬಗ್ಗೆ ಹೇಳಿದ್ದು, ಇದು ಮಕ್ಕಳಲ್ಲಿ ಒಂದು ಕೆಲವೊಂದು ಮೌಲ್ಯಗಳನ್ನು ಬೆಳೆಸುತ್ತೆ, ವೈಜ್ಞಾನಿಕ ಮನೋಭಾವನೆಗಳನ್ನ ಬೆಳೆಸೋದಕ್ಕೆ ಸಹಾಯ ಆಗುತ್ತೆ ಅನ್ನೋ ಉದ್ದೇಶದಿಂದ ನಮ್ಮ ಶಾಲೆಯ ವತಿಯಿಂದ ಇದನ್ನು ಫಸ್ಟ್ ಟೈಮ್ ಮಾಡಿದ್ವಿ. ಪೇರೆಂಟ್ಸು ಕೂಡ ತುಂಬ ಸಹಕಾರವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸೋದಕ್ಕೆ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಐಡಿಯಲ್ ಮಾಂಟೆಸರಿ ವತಿಯಿಂದ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು.
ಪೋಷಕರಾದ ಸ್ಫೂರ್ತಿ ಮಾತನಾಡಿ, ಶಾಲೆಯಲ್ಲಿ ಮಕ್ಕಳಿಗೆ ಜ್ಞಾನಾಭಿವೃದ್ಧಿಗೆ ಹೆಚ್ಚು ಪ್ರೇರಣೆ ನೀಡುತ್ತಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸೈನ್ಸ್ ಎಕ್ಸ್ಪೋ ಮಾಡಿರೋದು ಐಡಿಯಲ್ ಮಾಂಟೆಸರಿ ಶಶಿರೇಖಾ ಮ್ಯಾಮ್ ಅವರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮಕ್ಳುಗಳಿಗೆ ಕ್ರಿಯೇಟಿವಿಟಿ ಹೆಚ್ಚಿಸ್ತಿದ್ದಾರೆ ಮತ್ತೆ ಸ್ಟೇಜ್ ಫಿಯರ್ ಹೋಗಿಸ್ತಿದ್ದಾರೆ. ತುಂಬಾ ಚೆನ್ನಾಗಿದೆ. ಮಕ್ಕಳು ಕೂಡ ಯೂಸ್ ಆಗ್ತಿದೆ, ಪೇರೆಂಟ್ಸ್ ಕೂಡ ಎಂಟರ್ಟೈನ್ಮೆಂಟ್ ಆಗಿದೆ. ತುಂಬಾ ಚೆನ್ನಾಗಿ ಬಂದಿದೆ.
ಮತ್ತೋರ್ವ ಪೋಷಕರಾದ ಮೊಹಮ್ಮದ್ ಆರಿಫ್ ಮಾತನಾಡಿ, ಚಿಕ್ಕ ವಯಸ್ಸಿನಿಂದಲೇ ಇಂಥ ವಸ್ತು ಪ್ರದರ್ಶನ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಪೂರಕವಾಗುತ್ತದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇವತ್ತು ಈ ಸೈನ್ಸ್ ಎಕ್ಸಿಬಿಷನ್ ಮಾಡಿರೋದ್ರಿಂದ ಮಕ್ಕಳಿಗೆ ಎಜುಕೇಷನ್ಗೆ ಭಾಳ ಹೆಲ್ಪ್ ಆಯ್ತದೆ. ಅವ್ರಿಗೆ ಜನ್ರಲ್ ನಾಲೆಜ್ಗೆ ಜನರಲ್ ನಾಲೆಜ್ ಎಲ್ಲ ಜಾಸ್ತಿ ಇಂಪ್ರೂವ್ ಆಯ್ತದೆ. ಇದೆಲ್ಲ ಆ್ಯಕ್ಟಿವಿಟೀಸು ಭಾಳ ಒಳ್ಳೆಯದು, ಬೇಕಾಗಿರೋದಂಥ ಆ್ಯಕ್ಟಿವಿಟಿ ಇದು ಮಕ್ಕಳಿಗೆ. ಈ ಸ್ಕೂಲಿಂದ ಭಾಳ ಮಕ್ಕಳು ಇಂಪ್ರೂವ್ ಆಗವ್ರೆ. ಇವತ್ತು ಎಲ್ಲರೂ ಈ ಆ್ಯಕ್ಟಿವಿಟೀಸ್ಗೆ ಭಾಗವಾಗಿ ಭಾಗವಾಗಿದ್ದಾರೆ. ಅದರಿಂದ ಭಾಳ ಸಂತೋಷ ಆಯಿತು ನಮಗೆ.